ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಜಿಲ್ಲಾ ಪೊಲೀಸ್ ಕಛೇರಿಯ ಸಭಾಂಗಣದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಯಲ್ಲಿ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ನಿವೃತ್ತಿ ಹೊಂದಿದ ಎಎಸ್ಐ ಆದ ಸುನಿಲ್ ಮಂಜುನಾಥಾಚಾರಿ, ಬೆರಳಚ್ಚುಗಾರ್ತಿಯಾದ ಕೆಐ ಜಯಶ್ರೀ, ಸಿಎಚ್ಸಿಯಾದ ಸುರೇಶ್ ಲೋಕುಗೌಡ ಹಾಗೂ ಸುಭಾಷ್ ವಿಶ್ರಾಮ್ ನಾಯ್ಕ್, ರಮೇಶ್ ಶ್ರೀಧರ್ ಮಹಾಲೆ ಇವರನ್ನು ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ನಿವೃತ್ತಿ ಜೀವನ ಸುಖಕರವಾಗಲಿ ಎಂದು ಹಾರೈಸಲಾಯಿತು.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free, free, free. Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ, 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 ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ DTH, Raj Complex, opposite Bharat Gas, Kumta Road, Sirsi. Mobile number 9591877022.
ಮೊದಲ ಬಾರಿಗೆ ಲಯನ್ಸ್ ಕ್ಲಬ್ ಹಾಗೂ ಸಂಗಮ ಸೇವಾ ಸಂಸ್ಥೆ ಹೊನ್ನಾವರ ಇವರ ಸಹಯೋಗದಲ್ಲಿ ಮಣಿಪಾಲ ಕೆಎಂಸಿ ದಂತ ಮಹಾವಿದ್ಯಾಲಯ ತಜ್ಞ ವೈದ್ಯರಿಂದ ಬೃಹತ್ ಉಚಿತ ದಂತ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರ ನೆಮ್ಮದಿ ರಂಗಧಾಮದಲ್ಲಿ ಆಗಸ್ಟ್ 3ರ ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ನಡೆಯಲಿದೆ. ಇಲ್ಲಿನ ಲಯನ್ಸ್ ಕ್ಲಬ್ ಸುವರ್ಣಸೌಧದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಕ್ಲಬ್ ಅಧ್ಯಕ್ಷ ಗುರುರಾಜ್ ಹೊನ್ನಾವರ್ ಹಾಗೂ ಕಾರ್ಯದರ್ಶಿ ಮನೋಹರ್ ಮನ್ಮನೆ ಈ ಕುರಿತು ಮಾಹಿತಿ ನೀಡಿದರು.
ತಮ್ಮಲ್ಲಿ ಕರೀಲಿಕ್ಕೆ ಕಾರಣ ಅಂತಂದರೆ, ನಾವು ಇದನ್ನು ಆಲ್ರೆಡಿ ಈಗಾಗಲೇ ಉಚಿತ ದಂತ ಶಿಬಿರ ಹ್ಯಾಂಡ್ಬಿಲ್ ಮೂಲಕ ಎಲ್ಲರಿಗೂ ನಾವು ಪಬ್ಲಿಸಿಟಿಯನ್ನು ಕೊಟ್ಟಿದ್ದೇವೆ. ಇವತ್ತು ನಮ್ಮ ಕಾರ್ಯಕ್ರಮ ಏನಿದೆ, ಅವತ್ತಿನ ಕಾರ್ಯಕ್ರಮ 3ನೇ ತಾರೀಕಿಗೆ ಇನಾಗ್ರೇಷನ್ ಕಾರ್ಯಕ್ರಮ ಪರವಾಗಿ ಒಂದು ಇನ್ವಿಟೇಷನ್ ಅನ್ನು ಮಾಡಿದ್ದೇವೆ. ಇವತ್ತು ಈ ಸಂಖ್ಯೆಯಲ್ಲಿ ಬಂದು ಇದರ ಪ್ರಯೋಜನ ಪಡೆದರೆ ನಮಗೂ ಅನುಕೂಲ ಮತ್ತು ಅವರಿಗೂ ಅನುಕೂಲ ಒಂದು. ಎರಡನೇದಾಗಿ ಕೆಎಂಸಿ ಮಣಿಪಾಲದಿಂದ ಸಾಧಾರಣ 25 ಡಾಕ್ಟರ್ ತಂಡ ಬರ್ತಾ ಇದ್ದಾರೆ. ಅದರಲ್ಲಿ ಸಾಧಾರಣ 10ರಿಂದ 15 ಡಾಕ್ಟರ್ಸು, ಒಂದು ಐದಾರು ನರ್ಸು ಹಾಗೂ ಅದರ ಜೊತೆಗೆ ಅವರ
ಇಂದು ಅನಂತಮೂರ್ತಿ ಹೆಗಡೆಯವರು ಬನವಾಸಿ ರಸ್ತೆಯ ಗಾಯತ್ರಿ ನಗರ ಮತ್ತು ಶ್ರೀನಗರ ಭಾಗದ ಜನರ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಸಮಾಲೋಚಿಸಿ ಸಮಸ್ಯೆ ಪರಿಹಾರ ಮಾರ್ಗೋಪಾಯಗಳನ್ನು ತಿಳಿಸಿದರು. ಫಾರಂ ನಂಬರ್ 3 ಮತ್ತು ಇತರ ಸಮಸ್ಯೆ ನಿವಾರಿಸುವ ಸಲುವಾಗಿ ಅವರ ಧ್ವನಿಯಾಗಿ ಹೋರಾಟ ಮಾಡುವುದಾಗಿ ತಿಳಿಸಿದ್ದಾರೆ. ಸಿರಸಿಯ ಅಕ್ಷಯ ಮೋಟಾರ್ಸ್ನಲ್ಲಿ ಟಿವಿಎಸ್ ಕಿಂಗ್ ಹೊಸ ಇವಿ ಮ್ಯಾಕ್ಸ್ ಎಲೆಕ್ಟ್ರಿಕಲ್ ವಾಹನವನ್ನು ಸಿರಸಿ ನಗರ ಆಟೋ ಚಾಲಕ ಮತ್ತು ಮಾಲಕರ ಸಂಘದ ಅಧ್ಯಕ್ಷ ಉಪೇಂದ್ರ ಪೈ ಬಿಡುಗಡೆಗೊಳಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಟಿವಿಎಸ್ ಕಂಪನಿಯ ಟಿಎಂ ಸೇಲ್ಸ್ನ ಚಂದ್ರಶೇಖರ್ ಸ್ಥಾನಿಕ್, ಟಿವಿಎಸ್ ಕಂಪನಿಯ ಟಿಎಂ ಸರ್ವಿಸ್ನ ವಿಶ್ವಾಸ್ ಪಿ, ಅಕ್ಷಯ್ ಮೋಟಾರ್ಸ್ನ ಆರತಿ ಶೆಟ್ಟರ್, ಶಿವಾನಂದ್ ಶೆಟ್ಟರ್ ಉಪಸ್ಥಿತರಿದ್ದರು.
ಇವತ್ತು ಇಂಜನ್ ಇದ್ದ ತಕ್ಷಣ ಇಂಜನ್ ಫಾಲ್ಟ್ ಬರ್ತದೆ. ಏನಾದರೂ ಒಂದು ಸ್ಟಾರ್ಟ್ ಆಗಲಿಕ್ಕೆ ಏನಾದ್ರು ಟ್ರಬಲ್ ಏನಾದರೂ ಬರ್ತದೆ. ಇಂಜನ್ ಇಲ್ಲ, ಮೋಟರ್ ಮುಖಾಂತರ ಬ್ಯಾಟ್ರಿ ನಡೀತಕ್ಕಂಥದ್ದು ಬರೀ ಮೋಟರ್ ನಡೀತದೆ. ನಾನು ಗಾಡಿ ಸ್ಟಾರ್ಟ್ ಇದೆ ಗೊತ್ತಿಲ್ಲ ನನಗೆ, ಎಕ್ಸಿಟ್ ಕೊಟ್ಟ ಮೇಲೆ ಗೊತ್ತಿಲ್ಲ, ಗಾಡಿ ಮುಂದೆ ಹೋದ್ಮೇಲೆ. ಅಂದ್ರೆ ಅಷ್ಟು ಸಾಫ್ಟ್ ಆಗಿ ಇವತ್ತು ಆ ರೀತಿಯಾಗಿ ಬಹಳ ಎತ್ತರ ಜೋಡಣೆಯಿಂದ ನಮ್ಮ ಟಿವಿಎಸ್ ಏನು ಕಂಪನಿಯವರು ಮಾಡಿದ್ದಾರೆ. ಬಹುಶಃ ಅವರು ಕೂಡ ಬಹಳ ಕಾಳಜಿಯಿಂದ, ಬಹಳ ಲಕ್ಷ್ಯಕ್ಕೆ ತಗೊಂಡು, ಬಹಳ ವಿಚಾರದಿಂದ ಇದು ದುಡಿಮೆ ಮಾಡೋರು ಈ ರೀತಿ ಮಾಡಿದ್ರೆ ಇದು ನಮ್ಮ ಆಟೋದವರಿಗೆ ಅನುಕೂಲ ಆಗ್ತದೆ ಅಂತ ಅವರು ಕೂಡ ಬಹಳ ಪ್ರಯತ್ನದಿಂದ ಇದನ್ನ ಶ್ರಮಪಟ್ಟು ಇದನ್ನು ಮಾಡಿದ್ದಾರೆ. ಇದು ನಿಜವಾಗಲೂ ನಾವು ಇದನ್ನು ಅಭಿನಂದಿಸಲೇಬೇಕು. ಇನ್ನು ಅವ್ರು ಹೇಳಿದ್ರು ಟೈರು, ಕೆಲವು ಗ್ರೀಸು ವರ್ಷಕ್ಕೊಂದ್ಸಲ ನೀವು ಸರ್ವಿಸಿಗೆ ಬಂದಾಗ ಬಿಟ್ಟರೆ ಉಳಿದ ಯಾವುದು ಟೆಕ್ನಿಕಲ್ ಸಮಸ್ಯೆ ಇಲ್ಲ. ಇನ್ನು ಚಾರ್ಜ್ ಅನ್ನೋದು ನೋಡಿ, ಇನ್ನೂ ಈಗ ಅವ್ರು 0.65 ಅಂದ್ರೆ ನಿಮ್ಗೆ ಇನ್ನೂ ಮತ್ತೆ ಅದಕ್ಕೂ ಮತ್ತೆ ಕಡಿಮೆ ಮತ್ತೆ ನಿಮ್ಗೆ ಖರ್ಚು ಮಾಡ್ಲಿಕ್ಕೂ ಅಂದ್ರೆ ಬರ್ತದೆ ವಿದ್ಯುತ್ ಅನ್ನ. ಈಗ ಸೋಲಾರ್ ಸಿಸ್ಟಮ್ ಬಹಳ ಕಡೆ ಕೆಲವರೆಲ್ಲ ಜೋಡಣೆ ಮಾಡ್ಕೊಂಡಿದ್ದಾರೆ. ಸೋಲಾರ್ದಿಂದ ಮನೆಗೆ ವಿದ್ಯುತ್, ಆ ವಿದ್ಯುತ್ ಅನ್ನ ಇಟ್ಕೊಳ್ಳಿಕ್ಕೆ ಬರ್ತದೆ. ಅದು ಫ್ರೀ ಕೊಡ್ತಾರೆ, ಹೌದಾ? ಅಲ್ಲಿಗೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.